Hi friends, welcome to Kannada moral stories. ಆತನ ಹೆಸರು ರಾಮಣ್ಣ. ಆ ಹಳ್ಳಿಯಲ್ಲಿ ಆತನಿಗೆ ತುಂಬಾ ಹೆಸರು ಮತ್ತು ಗೌರವವಿತ್ತು. ಅವರಿಗೆ ಆಸ್ತಿ ತುಂಬಾ ಇದೆ. ಆದರೆ ಆತನ ಮನಸ್ಸಿನಲ್ಲಿ ಮನೆಯಲ್ಲಿ ಮಾತ್ರ ಸಂತೋಷ ಅನ್ನುವುದೇ ಇರಲಿಲ್ಲ. ರಾಮಣ್ಣ ಅವರ ಮೊದಲ ಹೆಂಡತಿ ಕುಸುಮ. ಕುಸುಮ ತುಂಬಾ ಒಳ್ಳೆಯ ಶಾಂತ ಸ್ವಭಾವದ ಹೆಣ್ಣು. ಎಲ್ಲರನ್ನೂ ತುಂಬಾ ಪ್ರೀತಿಯಿಂದ ಮಾತನಾಡಿಸ್ತಾ ಇದ್ರು. ಕುಸುಮ ಮತ್ತು ರಾಮಣ್ಣನಿಗೆ ಸೌಮ್ಯ ಎನ್ನುವ ಒಬ್ಬ ಹೆಣ್ಣು ಮಗಳಿದ್ಲು. ಆ ಕುಟುಂಬ ತುಂಬಾ ಸಂತೋಷವಾಗಿತ್ತು. ಆದರೆ ಹೊಲದಲ್ಲಿ ಕೆಲಸ ಮಾಡುವಾಗ ಹಾವು ಕಚ್ಚಿ ಕುಸುಮ ಆಕೆ ಸತ್ತು ಹೋಗಿದ್ಲು. ಆ ಸಣ್ಣ ವಯಸ್ಸಿನಲ್ಲಿ ಸೌಮ್ಯಗೆ ತನ್ನ ತಾಯಿಯ ಜೊತೆ ಆಕೆಯ ಮಡಿಲಲ್ಲಿ ಬೆಳೆಯುವ ಅದೃಷ್ಟವಿರಲಿಲ್ಲ. ಕೆಲವು ವರ್ಷಗಳ ನಂತರ ರಾಮಣ್ಣ ಅವರು ಎರಡನೇ ಮದುವೆ ಮಾಡಿಕೊಂಡಿದ್ರು. ಆಕೆಯ ಹೆಸರು ಶೋಭಾ. ಶೋಭಾಗೆ ಸೌಮ್ಯ ಅಂದರೆ ಸ್ವಲ್ಪ ಕೂಡ ಇಷ್ಟವಿರಲಿಲ್ಲ. ಹೆಂಡತಿಯ ಬಾಯಿಗೆ ಹೆದರಿ ರಾಮಣ್ಣ ಏನು ಮಾತನಾಡದೆ ಸಣ್ಣ ಸೌಮ್ಯಳನ್ನು ಪ್ರತಿದಿನ ಹೊಲಕ್ಕೆ ಕರೆದುಕೊಂಡು ಹೋಗ್ತಿದ್ದ. ಆಕೆಗೆ ಕೂಡ ಈಗ ಒಬ್ಬ ಹೆಣ್ಣು ಮಗಳು ಹುಟ್ಟುತ್ತಾಳೆ. ಅವಳ ಹೆಸರು ರಶ್ಮಿ. ಶೋಭಾಗೆ ಮಗು ಹುಟ್ಟಿದ ನಂತರ ಸೌಮ್ಯ ಜೀವನ ಪೂರ್ತಿಯಾಗಿ ಬದಲಾಗಿ ಹೋಗಿತ್ತು. ಶೋಭಾಗೆ ತನ್ನ ಮಗಳು ರಶ್ಮಿ ಅಂದ್ರೆ ತುಂಬಾ ಇಷ್ಟ. ತನ್ನ ಮಗಳ ಮೇಲೆ ಆಕೆ ಜೀವವನ್ನೇ ಇಟ್ಕೊಂಡಿದ್ಲು. ಆ ಮಗು ಅತ್ತರು ಅವಳಿಗೆ ಒಂದು ಸಣ್ಣ ತೊಂದರೆಯಾದರೂ ಆ ತಾಯಿಯ ಹೃದಯ ಒಡೆದು ಹೋಗ್ತಾ ಇತ್ತು. ಆಕೆ ಯಾವಾಗಲೂ ತನ್ನ ಮಗುವನ್ನು ತಲೆಯ ಮೇಲಿಟ್ಕೊಳ್ತಿದ್ಲು. ನನ್ನ ಬಂಗಾರ, ನೀನು ನಮ್ಮ ಮನೆಯ ದೇವತೆ, ನನ್ನ ರಾಜಕುಮಾರಿ ಅಂತ ಆಕೆ ಪ್ರತಿದಿನ ತನ್ನ ಮಗಳನ್ನು ತುಂಬಾ ಪ್ರೀತಿಯಿಂದ ನೋಡ್ಕೊಳ್ತಿದ್ಲು. ಆದ್ರೆ ಅದೇ ಮನೆಯಲ್ಲಿ ಇದ್ದ ಸೌಮ್ಯ ಮಾತ್ರ ಯಾರ ಪ್ರೀತಿಯೂ ಇಲ್ಲದೆ ಬೆಳೀತಾ ಇದ್ಲು. ಬೆಳಿಗ್ಗೆ ಎದ್ದಾಗಿನಿಂದ ಸೌಮ್ಯ ಮನೆಯ ಎಲ್ಲಾ ಕೆಲಸ ಮಾಡ್ಬೇಕಾಗಿತ್ತು. ಅವರ ಮನೆಯಲ್ಲಿ ಇದ್ದ ದನಕರುಗಳಿಗೆ ನೀರು ಕೊಡುವುದು, ಹೊಲಕ್ಕೆ ಹೋಗಿ ಅವುಗಳಿಗೆ ಹುಲ್ಲು ತಂದು ಹಾಕುವುದು, ಅವುಗಳ ಸಗಣಿ ಸಹ ಅವಳೇ ಕ್ಲೀನ್ ಮಾಡ್ತಿದ್ಲು. ಬಾವಿಗೆ ಹೋಗಿ ಕುಡಿಯುವ ನೀರನ್ನು ಕೂಡ ತರ್ತಾ ಇದ್ಲು. ಆದ್ರೆ ರಶ್ಮಿ ಮಾತ್ರ ಅವಳು ತನ್ನ ತಾಯಿಯ ಮಡಿಲಲ್ಲಿ ಕುಳಿತುಕೊಂಡು ತನ್ನ ತಾಯಿಯ ಪ್ರೀತಿಯನ್ನು ಅನುಭವಿಸ್ತಾ ಇದ್ಲು. ರಶ್ಮಿ ತನ್ನ ತಾಯಿಯ ಪ್ರೀತಿಯ ಕೈತುತ್ತುಗಳನ್ನು ತಿಂದು ಬೆಳೀತಾ ಇದ್ಲು. ನೀನು ನೀರು ತರಲು ಹೋಗ್ತೀಯಾ ಅಥವಾ ಅಲ್ಲಿ ಇಲ್ಲಿ ಹರಟೆ ಹೊಡೆಯಲು ಹೋಗ್ತೀಯಾ? ಇಷ್ಟು ಹೊತ್ತು ಬೇಗ ನೀರು ತೆಗೆದುಕೊಂಡು ಬರಲು ಎಂದು ಶೋಭಾ ಸೌಮ್ಯಾಳ ಮೇಲೆ ಜೋರಾಗಿ ಕೂಗಾಡ್ತಿದ್ಲು. ಸೌಮ್ಯ ಏನು ಹೇಳದೆ ತಲೆ ಬಗ್ಗಿಸಿಕೊಂಡು ತನ್ನ ಕೆಲಸವನ್ನು ತಾನು ಮಾಡ್ಕೊಳ್ತಿದ್ಲು. ಇಷ್ಟೊಂದು ಕೆಲಸ ಮಾಡ್ತೀಯಾ, ನಿನಗೆ ಸುಸ್ತಾಗುವುದಿಲ್ವಾ? ನೀನು ಸ್ವಲ್ಪ ಸಮಯ ಆರಾಮ ಮಾಡು ಎಂದು ಆ ಮನೆಯಲ್ಲಿ ಅವಳಿಗೆ ಯಾರೂ ಹೇಳ್ತಾ ಇರ್ಲಿಲ್ಲ. ಹೀಗೆ ಸಮಯ ಕಳೀತಾ ಇತ್ತು. ಸೌಮ್ಯ ಮನೆಯಲ್ಲಿ ಎಲ್ಲಾ ಕೆಲಸಗಳನ್ನು ಮಾಡುವುದರಲ್ಲೇ ಅವಳ ಬಾಲ್ಯ ಕಳೆದು ಹೋಗಿತ್ತು. ಅವಳ ಕೈಗಳು ಹೆಣ್ಣು ಮಕ್ಕಳ ಕೈಗಳಂತೆ ಮೃದುವಾಗಿರದೆ ಕಾಯಿ ಕಟ್ಟಿ ಗಟ್ಟಿಯಾಗ್ಬಿಟ್ಟಿದ್ವು. ಒಂದು ದಿನ ಬೆಳಗಿನ ಜಾವ ಸೌಮ್ಯ ತನ್ನ ತಂದೆಯ ಜೊತೆ ಸೇರಿ ಹೊಲಕ್ಕೆ ಹೋಗಿದ್ಲು. ಎತ್ತಿನ ಗಾಡಿಯಲ್ಲಿ ಹುಲ್ಲನ್ನು ತುಂಬಿಕೊಂಡು ವಾಪಸ್ ಬರ್ತಾ ಇದ್ಲು. ಹೊಲದಲ್ಲಿ ಕೆಲಸ ಮಾಡಿ ಅವಳಿಗೆ ತುಂಬಾ ಸುಸ್ತಾಗ್ಬಿಟ್ಟಿತ್ತು. ಆದರೂ ಮನೆಗೆ ಬಂದ ತಕ್ಷಣ ಶೋಭಾ ಜೋರಾಗಿ ಕೂಗ್ತಾ ಇದ್ಲು. ಇಷ್ಟೊತ್ತಿನವರೆಗೂ ಮನೆಯಲ್ಲಿ ಇನ್ನೂ ತಿಂಡಿ ಕೂಡ ರೆಡಿ ಮಾಡಿಲ್ಲ. ನಿನ್ನಂತಹ ಕೆಲಸದವಳ ಕೈಯಲ್ಲಿ ಮನೆಯನ್ನು ಇಟ್ಟರೆ ನಮ್ಮ ಮನೆ ಇದೇ ರೀತಿ ಹಾಳಾಗಿ ಹೋಗುತ್ತದೆ ಎಂದು ಆಕೆ ಕಿರುಚಾಡ್ತಿದ್ಲು. ಅಷ್ಟು ಸುಸ್ತಾಗಿದ್ರು ಸೌಮ್ಯ ತಕ್ಷಣ ಅಡಿಗೆ ಮನೆಗೆ ಓಡಿ ಹೋಗ್ತಾಳೆ. ಅಮ್ಮ, ಈಗಲೇ ನಿಮಗೆ ತಿಂಡಿ ತಂದು ಕೊಡ್ತೀನಿ ಅಂತ.
ಅಮ್ಮ ಎನ್ನುವ ಆ ಮಾತುಗಳನ್ನು ಕೇಳಿ ಶೋಭಾಳ ಕಣ್ಣು ಕೆಂಪಗಾಗಿತ್ತು. ನೀನು ನನ್ನನ್ನು ಅಮ್ಮ ಎಂದು ಕರೆಯಬೇಡ ಅಂತ ನಿನಗೆಷ್ಟು ಸಾರಿ ಹೇಳ್ಬೇಕು? ನನಗೆ ಇರುವುದು ಕೇವಲ ಒಬ್ಬೇ ಒಬ್ಬ ಮಗಳು, ಅದು ರಶ್ಮಿ ಮಾತ್ರ. ಆಕೆಯ ಬಾಯಿಂದ ಬಂದಂತಹ ಆ ಮಾತುಗಳು ಸೌಮ್ಯಳ ಹೃದಯವನ್ನು ಗಾಯ ಮಾಡ್ತಿದ್ವು. ಆಗಲೇ ರಶ್ಮಿ ನಿದ್ದೆಯಿಂದ ಎದ್ದು ಹಾಲಿಗೆ ಬಂದಿದ್ದು. ಅವಳ ಕಣ್ಣುಗಳಲ್ಲಿ ಇನ್ನೂ ನಿದ್ದೆ ತುಂಬಿತ್ತು. ಅವಳು ಕೈಯಲ್ಲಿ ಫೋನ್ ಹಿಡಿದುಕೊಂಡು ಬಂದು, ಅಮ್ಮ, ಈ ಕೆಲಸದವಳ ಜೊತೆ ಯಾಕೆ ಕಿರುಚಾಡ್ತಾ ಇದೀಯಾ? ಇವಳಿಂದ ನನ್ನ ನಿದ್ದೆ ಎಲ್ಲ ಹಾಳಾಗಿ ಹೋಯ್ತು ಅಂತ ಹೇಳ್ತಾಳೆ. ಶೋಭಾ ತಕ್ಷಣ ತನ್ನ ಮಗಳನ್ನು ಹತ್ತಿರ ಕರೆದುಕೊಂಡು ಅವಳ ತಲೆಯ ಮೇಲೆ ಪ್ರೀತಿಯಿಂದ ಕೈಯಾಡಿಸಿ ತನ್ನ ಮಗಳ ಹಣೆಗೆ ಮುತ್ತಿಟ್ಟು, ನೀನು ನನ್ನ ಬಂಗಾರ, ನೀನು ಹೋಗಿ ಮಲಗಮ್ಮ, ಚೆನ್ನಾಗಿ ನಿದ್ದೆ ಮಾಡು, ಇವಳು ಈ ಮನೆಯಲ್ಲಿ ಕೆಲಸ ಮಾಡಲೆಂದೇ ಹುಟ್ಟಿದ್ದಾಳೆ ಅಂತ ಹೇಳ್ತಿದ್ಲು. ಆ ಮಾತುಗಳನ್ನು ಅಲ್ಲೇ ಇದ್ದ ರಾಮಣ್ಣ ಕೂಡ ಕೇಳಿಸ್ಕೊಳ್ತಾನೆ. ಆತನ ಮನಸ್ಸಿಗೆ ತುಂಬಾ ನೋವಾಗ್ತಿತ್ತು. ಆದ್ರೆ ಆ ತಂದೆ ಮಾತ್ರ ಬಾಯಿ ಬಿಟ್ಟು ಏನೂ ಮಾತನಾಡ್ಲಿಲ್ಲ. ಸೌಮ್ಯ ತಿಂಡಿ ಮತ್ತು ಕಾಫಿ ರೆಡಿ ಮಾಡಿ ತೆಗೆದುಕೊಂಡು ಬಂದು ಕೊಡ್ತಾಳೆ. ಅವಳ ಕೈಗಳು ನಡುಗ್ತಾ ಇದ್ವು, ಅವಳ ಕಣ್ಣುಗಳಲ್ಲಿ ನೀರು ತುಂಬಿತ್ತು. ಆದ್ರೆ ಅವಳ ದುಃಖ, ಅವಳ ನೋವು ಯಾರ ಬಳಿಯೂ ಅವಳು ಹೇಳ್ಕೊಳ್ತಾ ಇರ್ಲಿಲ್ಲ. ಹೀಗೆ ದಿನಗಳು ಕಳೀತಾ ಇದ್ವು. ರಶ್ಮಿ ಈಗ ದೊಡ್ಡವಳಾಗ್ಬಿಟ್ಟಿದ್ಲು. ಅವಳು ಈಗ ಸಿಟಿಗೆ ಹೋಗಿ ಓದಿಕೊಳ್ಳಲು ಶುರು ಮಾಡಿದ್ಲು. ಅವಳಿಗೆ ಹೊಸ ಬಟ್ಟೆಗಳು, ಹೊಸ ಫೋನು, ನಗರದಲ್ಲಿ ಹೊಸ ಸ್ನೇಹಿತರು ಕೂಡ ಆಗಿದ್ರು. ಆದ್ರೆ ಸೌಮ್ಯ ಮಾತ್ರ ಅದೇ ಹೊಲಗಳಲ್ಲಿ ಅದೇ ಕೆಲಸಗಳನ್ನು ಮಾಡುತ್ತಾ ಸಮಯ ಕಳೀತಾ ಇದ್ಲು. ಒಂದು ದಿನ ಸೌಮ್ಯ ಒಂಟಿಯಾಗಿ ಅಡಿಗೆ ಮನೆಯಲ್ಲಿ ಕುಳಿತುಕೊಂಡಿದ್ಲು. ಅವಳು ರೊಟ್ಟಿಯನ್ನು ತಟ್ಟುತ್ತಾ ಅವಳ ಕಣ್ಣುಗಳಲ್ಲಿ ನೀರು ಹರಿತಾ ಇತ್ತು. ಆಗಲೇ ಸೌಮ್ಯಾಳ ತಂದೆ ರಾಮಣ್ಣ ಅಲ್ಲಿಗೆ ಬರ್ತಿದ್ದ. ಮಗಳೇ, ನೀನು ಇಷ್ಟೊಂದು ನೋವನ್ನು ಹೇಗೆ ಸಹಿಸ್ಕೊಳ್ತಾ ಇದೀಯಾ ಅಂತ ಕೇಳ್ತಾನೆ. ಆಗ ಸೌಮ್ಯ ಸಣ್ಣದಾಗಿ ನಗುತ್ತಾ, ಆ ನಗುವಿನಲ್ಲಿ ಎಷ್ಟೋ ದುಃಖ ತುಂಬಿತ್ತು. ಅಪ್ಪ, ನಾನು ಅತ್ತರೆ ನನ್ನ ದುಃಖವನ್ನು ನಾನು ಹೇಳಿಕೊಂಡರೆ ಅದನ್ನು ಕೇಳಿ ಈ ಮನೆಯಲ್ಲಿ ನನಗಾಗಿ ಯಾರು ತಾನೇ ನಿಲ್ತಾರೆ? ಮಗಳ ಆ ಮಾತುಗಳನ್ನು ಕೇಳಿ ರಾಮಣ್ಣನ ಕಣ್ಣಿನಲ್ಲಿ ನೀರು ತುಂಬಿತ್ತು. ಆ ದಿನ ಆತನಿಗೆ ಅರ್ಥವಾಗಿತ್ತು, ನಾನು ಎಷ್ಟೊಂದು ನಿಸ್ಸಹಾಯಕ ಅಂತ. ನನ್ನ ಮಗಳು ಈ ಮಣ್ಣಿನಲ್ಲಿಯೇ ಜನಿಸಿದ್ರು ಅವಳ ಮನಸ್ಸು ಮಾತ್ರ ಬಂಗಾರವೆಂದು ಆ ತಂದೆ ಅರ್ಥ ಮಾಡಿಕೊಂಡಿದ್ದ. ಸೌಮ್ಯ ಸಣ್ಣ ವಯಸ್ಸಿನಿಂದಲೂ ತನ್ನನ್ನು ತಾನು ಎಲ್ಲ ಕೆಲಸಗಳಲ್ಲಿಯೂ ನಿರೂಪಿಸಿಕೊಂಡಿದ್ಲು. ಅವಳನ್ನು ಶಾಲೆಗೆ ಕಳಿಸದಿದ್ದರು, ಅವಳ ಬಗ್ಗೆ ಕೆಟ್ಟದಾಗಿ ಮಾತನಾಡಿದರು ಅವಳೇನೂ ಮಾತನಾಡ್ತಾ ಇರ್ಲಿಲ್ಲ. ಬಾಯಿ ತೆರೆದು ಅವರಿಗೆ ಉತ್ತರ ಕೊಡ್ತಾ ಇರ್ಲಿಲ್ಲ. ಅವಳನ್ನು ತನ್ನ ಮನೆಯಲ್ಲಿಯೇ ಲೆಕ್ಕಕ್ಕೆ ತೆಗೆದುಕೊಳ್ಳದಿದ್ದರೂ, ಕೆಲಸದವಳೆಂದರು ಆದರೂ ತನ್ನ ಮನಸ್ಸಿನಲ್ಲಿ ಇಟ್ಟುಕೊಳ್ಳುವುದನ್ನು ಬಿಟ್ಟು ಇನ್ನೇನು ಮಾಡಬೇಕೋ ಅವಳಿಗೆ ಏನೂ ಗೊತ್ತಿರಲಿಲ್ಲ. ಬೆಳಿಗ್ಗೆ ಎದ್ದು ಹೊಲಕ್ಕೆ ಹೋಗಿ ಕೆಲಸ ಮಾಡುವುದು ಸೌಮ್ಯಕ್ಕೆ ಹೊಸದೇನಲ್ಲ. ಆ ಮನೆಯಲ್ಲಿ ಅವಳಿಗೆ ಯಾವುದೇ ರೀತಿಯ ಸಂತೋಷವಿರಲಿಲ್ಲ. ಯಾವಾಗಲೂ ಎಲ್ಲ ಕೆಲಸವನ್ನು ತಾನೇ ಮಾಡಬೇಕಾಗಿತ್ತು. ಹೊಲದಲ್ಲಿ ತಂದೆಯ ಜೊತೆ ಕೆಲಸ ಮಾಡುತ್ತಾ ಆ ಮಣ್ಣನ್ನು ನೋಡಿ ಅವಳು ಅಂದುಕೊಳ್ತಾ ಇದ್ಲು, ನಾನು ಈ ಮಣ್ಣನ್ನು ನನ್ನ ತಾಯಿ ಅಂದುಕೊಳ್ತಾ ಇದ್ದೀನಿ, ಈ ತಾಯಿಯೇ ನನ್ನನ್ನು ಕಾಪಾಡ್ತಾಳೆ ಅಂತ. ಕಷ್ಟಪಟ್ಟು ಮನೆಗೆ ವಾಪಸ್ ಬಂದ ತಕ್ಷಣ ಮತ್ತೆ ಆ ಮಲತಾಯಿಯ ಧ್ವನಿ ಕೇಳಿಸ್ತಾ ಇತ್ತು. ಏನಮ್ಮ ಮಹಾರಾಣಿ, ಇಷ್ಟೊತ್ತಿಗೆ ಬಂದ್ಯಾ? ಈ ಮನೆಯನ್ನೇನಾದ್ರೂ ನಿನ್ನ ತಾಯಿಯ ಮನೆ ಅಂದ್ಕೊಂಡಿದ್ಯಾ? ಇಲ್ಲಿ ಕೆಲಸವನ್ನು ಯಾರು ಮಾಡ್ತಾರೆ? ಆ ಮಾತುಗಳನ್ನು ಕೇಳಿ ಸೌಮ್ಯ ಒಂದು ಮಾತು ಕೂಡ ಹೇಳ್ತಾ ಇರ್ಲಿಲ್ಲ. ಕಣ್ಣಲ್ಲಿ ನೀರು ತುಂಬಿಕೊಂಡು ಅವಳು ತಲೆ ಬಗ್ಗಿಸಿಕೊಂಡು ಒಳಗಡೆ ಹೊರಟೋಗ್ತಿದ್ಲು. ಮನೆಯ ಎಲ್ಲಾ ಕೆಲಸಗಳನ್ನು ಕೂಡ ಅವಳೇ ಮಾಡಬೇಕಾಗಿತ್ತು.
ಸಾಯಂಕಾಲ ರಶ್ಮಿ ಕಾಲೇಜಿನಿಂದ ಬಂದಾಗ ಮನೆಯ ವಾತಾವರಣ ಪೂರ್ತಿ ಬದಲಾಗ್ತಿತ್ತು. ಮಗಳನ್ನು ನೋಡಿ ಆಕೆಯ ಮುಖದಲ್ಲಿ ಮಂದಹಾಸ, ಮಾತುಗಳಲ್ಲಿ ಜೇನು ತುಂಬುತ್ತಾ ಇತ್ತು. ನನ್ನ ಮುದ್ದು ಮಗಳು ಬಂದಿದ್ದಾಳೆ, ಬೆಳಿಗ್ಗೆಯಿಂದ ಓದಿ ಓದಿ ಸುಸ್ತಾಗ್ಬಿಟ್ಟಿದ್ಯಾ ಮಗಳೇ ಎಂದು ಹೇಳ್ತಿದ್ಲು. ಅದೇ ಸಮಯದಲ್ಲಿ ಸೌಮ್ಯ ಅಡಿಗೆ ಮನೆಯಲ್ಲಿ ಅಡಿಗೆ ಮಾಡುತ್ತಾ ಆ ಮಾತುಗಳನ್ನು ಕೇಳಿಸಿಕೊಂಡು ಅವಳ ಮನಸ್ಸಿಗೆ ತುಂಬಾ ದುಃಖವಾಗ್ತಿತ್ತು. ಸೌಮ್ಯ, ನೀನು ಊಟ ಮಾಡಿದೀಯಾ ಇಲ್ವಾ ಅಂತ ಕೇಳುವವರೇ ಯಾರೂ ಇರ್ಲಿಲ್ಲ ಆ ಮನೆಯಲ್ಲಿ. ಆ ದಿನ ರಶ್ಮಿಯ ಜನ್ಮದಿನವಾಗಿತ್ತು. ಮನೆಯನ್ನು ಪೂರ್ತಿಯಾಗಿ ಅಲಂಕರಿಸಲಾಗಿತ್ತು. ದೊಡ್ಡ ದೊಡ್ಡ ರಂಗೋಲಿಗಳು, ಬಣ್ಣ ಬಣ್ಣದ ದೀಪಗಳು, ಹೂವುಗಳಿಂದ ಆ ಮನೆ ಕಂಗೊಳಿಸ್ತಾ ಇತ್ತು. ಸಿಟಿಯಿಂದ ಬಂದಂತಹ ಅವಳ ಗೆಳೆಯರು, ಸಂಬಂಧಿಕರು ಎಲ್ಲರೂ ಸೇರಿ ಆ ದಿನ ಮನೆಯಲ್ಲಿ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ತಿದ್ರು. ಆದರೆ ಸೌಮ್ಯ ಮಾತ್ರ ಬೆಳಿಗ್ಗೆಯಿಂದ ಅಡಿಗೆ ಮನೆಯಲ್ಲಿಯೇ ಕುಳಿತು ಎಲ್ಲ ಕೆಲಸ ಮಾಡ್ತಿದ್ಲು. ಅವಳಿಗೆ ತುಂಬಾ ಸುಸ್ತಾಗ್ತಿದ್ರು, ಕೈ ಕಾಲುಗಳು ನೋವ್ತಾ ಇದ್ರು. ಆದರೂ ಕೆಲಸ ಮಾತ್ರ ನಿಲ್ಲಿಸುವ ಹಾಗಿರ್ಲಿಲ್ಲ. ಎಲ್ಲರೂ ಊಟಕ್ಕೆ ಕುಳಿತಾಗ ರಶ್ಮಿ ಸೌಮ್ಯಾಳನ್ನು ಕರೆದು ಹೇಳ್ತಾಳೆ, ಏಯ್, ನೀನು ಇಲ್ಲೇ ನಿಂತ್ಕೋ, ಯಾರಿಗಾದ್ರೂ ಏನಾದ್ರೂ ಬೇಕಾಗಿದ್ರೆ ಅದನ್ನು ಅವರಿಗೆ ತಂದು ಕೊಡು ಅಂತ. ಆ ಸಮಯದಲ್ಲಿ ಸೌಮ್ಯಾಗೆ ಕೂಡ ತುಂಬಾ ಹಸಿವಾಗ್ತಿತ್ತು. ಅವಳು ಬೆಳಿಗ್ಗೆಯಿಂದ ಏನೂ ತಿನ್ನದೆ ಎಲ್ಲ ಕೆಲಸ ಮಾಡ್ತಿದ್ಲು. ಈಗ ಅವಳ ಹೊಟ್ಟೆಯಲ್ಲಿ ಹಸಿವಿನಿಂದ ಸಂಕಟ ಕೂಡ ಶುರುವಾಗಿತ್ತು. ಆದ್ರೆ ಸೌಮ್ಯ ಮಾತ್ರ ಅವಳು ಬೇಜಾರ್ ಮಾಡ್ಕೊಳ್ಳಿಲ್ಲ. ಅವಳು ಈಗ ತಲೆ ಬಗ್ಗಿಸಿಕೊಂಡು ಕೈ ಕಟ್ಟಿಕೊಂಡು ಅಲ್ಲೇ ನಿಂತಿದ್ಲು. ರಶ್ಮಿ ಮತ್ತು ಅವಳ ಸ್ನೇಹಿತರು ನಗುತ್ತಾ ಊಟ ಮಾಡ್ತಾ ಇದ್ರು. ಸೌಮ್ಯ ಈಗ ಅವರೆಲ್ಲರಿಗೂ ನೀರನ್ನು, ಬೇಕಾದ ಎಲ್ಲ ಐಟಮ್ಸ್ಗಳನ್ನು ತಂದು ಬಡಿಸುತ್ತಾ ಅವಳು ತನ್ನ ದುಃಖವನ್ನು, ತನ್ನ ಕಣ್ಣೀರನ್ನು ಒಳಗೊಳಗೆ ನುಂಗ್ತಾ ಇದ್ಲು. ಆ ರಾತ್ರಿ ಸೌಮ್ಯ ಅಡಿಗೆ ಮನೆಯಲ್ಲಿ ಮಲಗಿಕೊಂಡಿದ್ಲು. ಆದ್ರೆ ಅವಳಿಗೆ ನಿದ್ದೆ ಬರ್ಲಿಲ್ಲ. ಎದ್ದು ಅವಳು ಅಲ್ಲೇ ಒಂದು ಮೂಲೆಯಲ್ಲಿ ಕುಳಿತುಕೊಂಡು ತನ್ನ ತಾಯಿಯನ್ನು ನೆನಪಿಸಿಕೊಳ್ತಿದ್ಲು. ಅವಳು ಸಣ್ಣವಳಿದ್ದಾಗ ತನ್ನ ತಾಯಿಯ ಮಡಿಲಲ್ಲಿ ಮಲಗಿದ್ದ ಆ ದಿನಗಳು ಈಗ ಅವಳಿಗೆ ನೆನಪಿಗೆ ಬರ್ತಿದ್ವು. ಆದರೆ ಸೌಮ್ಯ ಸಣ್ಣವಳಿರುವಾಗಲೇ ಅವಳ ತಾಯಿ ತೀರ್ಕೊಂಡಿದ್ರು. ಸೌಮ್ಯಗೆ ತನ್ನ ತಾಯಿಯ ಹೆಚ್ಚಿನ ನೆನಪುಗಳೇನೂ ಇರ್ಲಿಲ್ಲ. ನನ್ನ ಅಮ್ಮ ಜೀವಂತವಾಗಿದ್ದಿದ್ರೆ ನನ್ನ ಜನ್ಮದಿನ ಕೂಡ ಅಂದುಕೊಳ್ಳುತ್ತಾ ಸೌಮ್ಯ ತುಂಬಾ ದುಃಖ ಪಡ್ತಿದ್ಲು. ಅವಳ ದುಃಖ, ಅವಳ ಕಣ್ಣೀರು ಅಲ್ಲಿ ಯಾರಿಗೂ ಕಾಣಿಸ್ತಾ ಇರ್ಲಿಲ್ಲ. ಈಗ ಸೌಮ್ಯ ಮತ್ತು ರಶ್ಮಿ ಇಬ್ಬರು ದೊಡ್ಡವರಾಗಿದ್ರು. ರಶ್ಮಿ ಅವಳ ಓದು ಪೂರ್ತಿಯಾಗಿತ್ತು. ಸಿಟಿಯಲ್ಲಿ ಅವಳಿಗೆ ಒಳ್ಳೆಯ ಕೆಲಸ ಕೂಡ ಸಿಕ್ಕಿತ್ತು. ರಶ್ಮಿ ಸಿಟಿಯಲ್ಲಿಯೇ ಇರ್ತಾ ಇದ್ಲು. ಒಂದು ದಿನ ಅವಳು ಹಳ್ಳಿಗೆ ಬಂದಾಗ ತನ್ನ ದೊಡ್ಡ ಕಾರಿನಲ್ಲಿ ಬಂದು ಇಳಿತಾಳೆ. ಅದನ್ನು ನೋಡಿ ಶೋಭಾ ಸಂತೋಷದಿಂದ ಓಡೋಡಿ ಬಂದಿದ್ಲು. ನೋಡಿದ್ರ ನನ್ನ ಮಗಳನ್ನು ಎಷ್ಟು ದೊಡ್ಡವಳಾಗ್ಬಿಟ್ಟಿದ್ದಾಳೋ, ಅವಳು ಈಗ ಎಷ್ಟೊಂದು ಗೌರವವಾಗಿ ಸಂತೋಷದಿಂದ ಬದುಕ್ತಾ ಇದ್ದಾಳೆ ಅಂತ ಹೇಳ್ತಿರ್ಬೇಕಾದ್ರೆ ಸೌಮ್ಯ ಅಲ್ಲೇ ದೂರ ನಿಂತುಕೊಂಡು ಆ ದೃಶ್ಯ ನೋಡ್ತಾ ಇದ್ಲು. ನನ್ನ ಜೀವನದಲ್ಲಿ ಕೂಡ ಈ ರೀತಿಯಾದ ಒಂದು ದಿನ ಬರುತ್ತದ ಎನ್ನುವ ಸಣ್ಣ ಪ್ರಶ್ನೆ ಅವಳ ಹೃದಯದಲ್ಲಿ ಮೂಡಿತು. ಆದ್ರೆ ಇಷ್ಟು ದೊಡ್ಡ ಕನಸು ಕಾಣುವ ಯೋಗ್ಯತೆ ನನಗಿಲ್ಲ ಅಂತ ಅವಳು ನಗುತ್ತಾ ತಲೆ ಬಗ್ಗಿಸಿಕೊಳ್ತಾಳೆ. ಸೌಮ್ಯಾಗೆ ಈಗ ಮದುವೆ ವಯಸ್ಸು ಬಂದಿತ್ತು. ಆದರೆ ಸೌಮ್ಯಾಗೆ ಮದುವೆ ಮಾಡಿ ಕಳಿಸುವುದು ಶೋಭಾಗೆ ಒಂದು ಚೂರು ಇಷ್ಟವಿರ್ಲಿಲ್ಲ. ಇವಳಿಗೆ ಮದುವೆ ಮಾಡಿ ಕಳಿಸ್ಬಿಟ್ರೆ ಮನೆಯ ಎಲ್ಲಾ ಕೆಲಸ ಯಾರ್ ಮಾಡ್ತಾರೆ ಅಂತ ಅವಳು ಯೋಚನೆ ಮಾಡ್ತಿದ್ಲು.
ಒಂದು ದಿನ ರಾಮಣ್ಣ ಅವನು ಈಗ ಧೈರ್ಯ ಮಾಡಿಕೊಂಡು ಹೇಳ್ತಾನೆ, ಈಗ ರಶ್ಮಿಗೆ ನಾವು ಮದುವೆ ಮಾಡ್ಬೇಕು. ದೊಡ್ಡ ಮಗಳನ್ನು ಮನೆಯಲ್ಲಿಟ್ಟುಕೊಂಡು ಚಿಕ್ಕ ಮಗಳಿಗೆ ಮದುವೆ ಮಾಡಿದ್ರೆ ಊರಿನವರೆಲ್ಲ ಏನಂತಾರೆ? ಇನ್ನು ಎಷ್ಟು ದಿನ ಅಂತ ಹೇಳಿ ಅವಳನ್ನು ನಾವು ಹೀಗೆ ಇಟ್ಟುಕೊಳ್ಳೋದು? ಈ ಮಾತುಗಳನ್ನು ಕೇಳಿ ಶೋಭಾಳ ಮುಖ ಚಿಕ್ಕದಾಗಿತ್ತು. ಸರಿ ನಿಮಿಷ್ಟ ಅಂತ ಅವಳು ಮುಖ ತಿರುಗಿಸಿಕೊಂಡಿದ್ಲು. ಈಗ ಸೌಮ್ಯಾಳ ಮದುವೆ ಫಿಕ್ಸ್ ಆಗಿತ್ತು. ಹುಡುಗನ ಹೆಸರು ರವಿಶಂಕರ್. ರವಿಶಂಕರ್ ಕೂಡ ಒಬ್ಬ ರೈತನಾಗಿದ್ದ. ಅವನು ತುಂಬಾ ಬಡವರಾಗಿದ್ರು, ಆದ್ರೆ ತುಂಬಾ ಒಳ್ಳೆಯ ಮನುಷ್ಯ. ಈಗ ಮದುವೆಯ ದಿನ ಹತ್ತಿರ ಬಂದಿತ್ತು. ಸೌಮ್ಯಾಳ ಮದುವೆ ತುಂಬಾ ಸಿಂಪಲ್ ಆಗಿ ಮಾಡಿದ್ರು. ಸೌಮ್ಯ ತವರು ಮನೆ ಬಿಟ್ಟು ಗಂಡನ ಮನೆಗೆ ಹೋಗ್ಬೇಕಾದ್ರೆ ಅವಳನ್ನು ಎತ್ತಿನ ಗಾಡಿಯಲ್ಲಿ ಕರೆದುಕೊಂಡು ಹೋಗಲಾಯಿತು. ಸೌಮ್ಯ ಈಗ ಹಿಂದೆ ತಿರುಗಿ ತನ್ನ ಮನೆಯನ್ನು, ತನ್ನ ತಂದೆ ತಾಯಿಯನ್ನು ನೋಡ್ತಾ ಇದ್ಲು. ಅವಳ ಕಣ್ಣುಗಳಲ್ಲಿ ನೀರು ತುಂಬಿತ್ತು. ರವಿಶಂಕರ್ ಸೌಮ್ಯ ಪಕ್ಕದಲ್ಲಿ ಕುಳಿತುಕೊಂಡು ನಿಧಾನವಾಗಿ ಹೇಳ್ತಿದ್ದ, ಭಯಪಡಬೇಡ ಸೌಮ್ಯ, ನಿನ್ನ ತವರು ಮನೆಯಲ್ಲಿ ನೀನು ಎಷ್ಟು ಸಂತೋಷವಾಗಿದ್ಯೋ ಅಷ್ಟು ಸಂತೋಷವಾಗಿ ನಾನು ನಿನ್ನನ್ನು ನೋಡ್ಕೊಳ್ತೀನಿ. ನಿಮ್ಮಷ್ಟು ಶ್ರೀಮಂತರು ನಾವಲ್ದಿದ್ರು ನಮ್ಮ ಜೀವನವನ್ನು ನಮ್ಮ ಕೈಯಾರೆ ನಮ್ಗೆ ಹೇಗೆ ಬೇಕೋ ಹಾಗೆ ನಾವೇ ತಿದ್ದುಕೊಳ್ಳೋಣ ಅಂತ ಹೇಳ್ತಾನೆ. ಜೀವನದಲ್ಲಿ ಮೊಟ್ಟ ಮೊದಲನೆಯ ಬಾರಿಗೆ ಸೌಮ್ಯಾಗೆ ಈಗ ಸ್ವಲ್ಪ ನೆಮ್ಮದಿ ಅನ್ನಿಸಿತ್ತು. ಅವಳು ಈಗ ಸ್ವಲ್ಪ ಸಂತೋಷವಾಗಿದ್ಲು. ರವಿಶಂಕರ್ ಮನೆಯಲ್ಲಿ ಸೌಮ್ಯಾಳ ಜೀವನ ಸ್ವಲ್ಪ ಕಷ್ಟವಾಗಿ ಇರುತ್ತೆ ಅಂತ ಸೌಮ್ಯಾಗೆ ಮೊದಲೇ ಗೊತ್ತಿತ್ತು. ಆದರೆ ಅಲ್ಲಿ ಅವಳಿಗೆ ಹಿಂಸೆ ಕೊಡುವವರು ಯಾರೂ ಇರೋದಿಲ್ಲ, ಅವಮಾನಿಸುವವರು ಕೂಡ ಯಾರೂ ಇರೋದಿಲ್ಲ. ಸೌಮ್ಯ ಜೀವನ ಈಗ ಪೂರ್ತಿಯಾಗಿ ಬದಲಾಗ್ಬಿಡ್ತು. ಬೆಳಿಗ್ಗೆ ಎದ್ದ ತಕ್ಷಣ ಮನೆಯಲ್ಲಿ ಯಾರು ಸೌಮ್ಯ ಮೇಲೆ ಕಿರುಚಾಡ್ತಾ ಇರ್ಲಿಲ್ಲ. ಗಂಡನ ಮನೆಯಲ್ಲಿ ಯಾರೋ ಬೈತಾರೆ ಎನ್ನುವ ಭಯವಿಲ್ಲದೆ ಅವಳು ನಿಧಾನವಾಗಿ ನೆಮ್ಮದಿಯಾಗಿ ಕಣ್ಣು ಬಿಡ್ತಿದ್ಲು. ಅದೇ ಅವಳ ಜೀವನದ ಅತಿ ದೊಡ್ಡ ಸಂತೋಷವಾಗಿತ್ತು. ಗಂಡನ ಮನೆಯಲ್ಲಿ ದಿನಗಳು ತುಂಬಾ ಸಂತೋಷವಾಗಿ ನಿಶಬ್ದವಾಗಿ ಶುರುವಾಗ್ತಿತ್ತು. ಆ ಮನೆಯಲ್ಲಿ ಯಾರು ಜೋರಾಗಿ ಕಿರುಚಾಡೋದಿಲ್ಲ, ಯಾರು ಕೆಟ್ಟದಾಗಿ ಮಾತನಾಡೋದಿಲ್ಲ. ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಸಂತೋಷವಾಗಿ ಇರುವಂತಹ ಮನೆಯಾಗಿತ್ತು. ರವಿಶಂಕರ್ ಮತ್ತು ಅವನ ಮನೆಯವರು ಸೌಮ್ಯಳನ್ನು ಯಾವತ್ತೂ ಕೆಲಸದವಳ ರೀತಿ ನೋಡ್ಲೇ ಇಲ್ಲ. ಮನೆಯ ಎಲ್ಲಾ ಕೆಲಸಗಳನ್ನು ನೀನೇ ಮಾಡ್ಬೇಕು, ನಾವು ಸುಮ್ಮನೆ ಕುತ್ಕೊಳ್ತೀವಿ ಅನ್ನೋ ಮಾತು ಕೂಡ ಅವರು ಯಾವತ್ತೂ ಹೇಳ್ತಾ ಇರ್ಲಿಲ್ಲ. ಮೊದಮೊದಲು ಆ ಮನೆಯಲ್ಲಿ ಸ್ವಲ್ಪ ಕಷ್ಟಗಳಿದ್ವು. ಅವರ ಬಳಿ ಹೆಚ್ಚಿನ ದುಡ್ಡಿರ್ಲಿಲ್ಲ, ತುಂಬಾ ಸಾಲಗಳು ಕೂಡ ಇದ್ವು. ಹೊಲದಲ್ಲಿ ಫಸಲು ಕೂಡ ಸರಿಯಾಗಿ ಬರ್ಲಿಲ್ಲ. ಆದ್ರೆ ಆ ಮನೆಯಲ್ಲಿ ಎಲ್ಲರೂ ತುಂಬಾ ಸಂತೋಷವಾಗಿದ್ರು. ಆ ಬಡತನದಲ್ಲೂ ಅಲ್ಲಿ ಅವಳನ್ನು ಯಾರೂ ಅವಮಾನಿಸ್ತಾ ಇರ್ಲಿಲ್ಲ. ಅದೆಲ್ಲವೂ ಅವಳಿಗೆ ತುಂಬಾ ಹೊಸದಾಗಿ ಅನ್ನಿಸ್ತಾ ಇತ್ತು. ಈಗ ಪ್ರತಿದಿನ ಸೂರ್ಯೋದಯ ಮತ್ತು ಸೂರ್ಯಾಸ್ತವನ್ನು ಕೂಡ ಅವಳು ನೋಡ್ತಿದ್ಲು. ಇದೆಲ್ಲ ಅವಳ ಜೀವನದ ಹೊಸ ಅನುಭವವಾಗಿತ್ತು. ಆ ರಾತ್ರಿ ತನ್ನ ಗಂಡನ ಪಕ್ಕದಲ್ಲಿ ಕುಳಿತುಕೊಂಡು ಸೌಮ್ಯ ನಿಧಾನವಾಗಿ ಹೇಳಿದ್ಲು, ನನಗೆ ಸಣ್ಣ ವಯಸ್ಸಿನಿಂದಲೂ ಕೆಲಸ ಮಾಡುವುದನ್ನು ಬಿಟ್ಟು ಬೇರೇನೂ ಗೊತ್ತಿರ್ಲಿಲ್ಲ. ಆದ್ರೆ ಈಗ ನಾನು ಕೆಲಸ ಮಾಡ್ತಾ ಇದ್ರು ನಾನು ತುಂಬಾ ಸಂತೋಷವಾಗಿದ್ದೀನಿ ಅಂದ. ರವಿಶಂಕರ್ ಅವಳನ್ನೇ ನೋಡ್ತಾ ಇದ್ದ. ಅವನು ಏನೂ ಮಾತನಾಡಲಿಲ್ಲ. ಕೆಲವು ದಿನಗಳ ಮೊದಲೇ ಅವನಿಗೆ ಗೊತ್ತಾಗಿತ್ತು ಆ ಮನೆಯಲ್ಲಿ ಸೌಮ್ಯಾಳ ಪರಿಸ್ಥಿತಿಯ ಬಗ್ಗೆ. ರವಿಶಂಕರ್ ಸೌಮ್ಯಾಳ ಕೈಯನ್ನು ಹಿಡಿದುಕೊಂಡಿದ್ದ. ಗಂಡನ ಆ ಸ್ಪರ್ಶದಲ್ಲಿ ಅವಳಿಗೆ ಅನ್ನಿಸ್ತಾ ಇತ್ತು, ನೀನು ಈಗ ಒಂಟಿಯಲ್ಲ, ನಾನಿದ್ದೇನೆ ಅಂತ.
ದಿನಗಳು ಇದೇ ರೀತಿ ಸಂತೋಷವಾಗಿ ಸಾಗ್ತಿದ್ವು. ಈಗ ಸೌಮ್ಯ ಯೋಚಿಸ್ತಾ ಇದ್ಲು, ನಾವು ತೋಟದಲ್ಲಿ ಬೆಳೆಯುತ್ತಿರುವ ತರಕಾರಿಗಳನ್ನು, ಹಣ್ಣುಗಳನ್ನು ನಮ್ಮ ಊರಿನಲ್ಲಿ ಮತ್ತು ಅಕ್ಕಪಕ್ಕದ ಊರುಗಳಲ್ಲಿ ಮಾರಾಟ ಮಾಡಿದ್ರೆ ಹೇಗಿರುತ್ತೆ ಅಂತ. ಮೊದಮೊದಲು ಸೌಮ್ಯಾಳ ಮಾತುಗಳನ್ನು ಕೇಳಿ ರವಿಶಂಕರ್ ಆಶ್ಚರ್ಯಪಟ್ಟಿದ್ದ. ಆದ್ರೆ ಹೆಂಡತಿಯ ಕಣ್ಣುಗಳಲ್ಲಿದ್ದ ನಂಬಿಕೆ, ಧೈರ್ಯವನ್ನು ನೋಡಿ ಅವನು ಏನೂ ಹೇಳಲಿಲ್ಲ. ಈಗ ಸೌಮ್ಯ ವಾರಕ್ಕೆ 2-3 ದಿನ ತನ್ನ ಎತ್ತಿನ ಗಾಡಿಯಲ್ಲಿ ತರಕಾರಿಗಳನ್ನು, ಅವರು ಬೆಳೆಯುತ್ತಿರುವ ಹಣ್ಣುಗಳನ್ನು ತೆಗೆದುಕೊಂಡು ವ್ಯಾಪಾರ ಮಾಡಲು ಶುರು ಮಾಡ್ತಾಳೆ. ಮೊದಮೊದಲು ಅವಳನ್ನು ಯಾರೂ ಲೆಕ್ಕಕ್ಕೆ ತೆಗೆದುಕೊಳ್ತಿರ್ಲಿಲ್ಲ. ಆದರೆ ಅವಳು ಮಾತನಾಡುವ ರೀತಿ, ಅವಳು ಮಾರಾಟ ಮಾಡುವ ಶೈಲಿ, ಮೋಸವಿಲ್ಲದೆ ಮಾಡುವ ತೂಕ, ಬಡವರಿಗೆ ಕೈಲಾಗದವರಿಗೆ ಎತ್ತಿಕೊಡುವ ಅವಳ ಗುಣವನ್ನು ನೋಡಿ ಅವಳು ಜನರನ್ನು ತನ್ನ ಕಡೆ ಆಕರ್ಷಿಸ್ತಾ ಇದ್ಲು. ಈಕೆಯ ಹತ್ತಿರ ನಾವು ವಸ್ತುಗಳನ್ನು ಕೊಂಡುಕೊಂಡ್ರೆ ನಮಗೆ ಮೋಸವಾಗೋದಿಲ್ಲ, ಒಳ್ಳೆಯ ವಸ್ತುಗಳನ್ನು ಕೂಡ ತಂದು ಮಾರಾಟ ಮಾಡ್ತಾಳೆ ಅಂತ ಅವರಿಗೆಲ್ಲ ಅನ್ನಿಸ್ತಾ ಇತ್ತು. ಜನರ ಈ ಮಾತುಗಳು, ಈ ಬದಲಾವಣೆಯೇ ಸೌಮ್ಯಾಳ ಮೊದಲ ಜಯವಾಗಿತ್ತು. ರಾಮಣ್ಣ ಮತ್ತು ಶೋಭಾ ರಶ್ಮಿ ಮದುವೆಯನ್ನು ತುಂಬಾ ಗ್ರ್ಯಾಂಡ್ ಆಗಿ ಮಾಡಿದ್ರು. ಸಿಟಿಯಿಂದ ದೊಡ್ಡ ದೊಡ್ಡವರು ಮನೆಗೆ ಬಂದಿದ್ರು. ಆ ಊರಿನಲ್ಲೆಲ್ಲ ದೊಡ್ಡದಾಗಿ ಚಪ್ಪರ ಹಾಕಿಸಿ ತುಂಬಾ ಗ್ರ್ಯಾಂಡ್ ಆಗಿ ಆರ್ಕೆಸ್ಟ್ರಾ ಏರ್ಪಾಟು ಮಾಡಿ ಅವಳ ಮದುವೆಯನ್ನು ಮಾಡಿದ್ರು. ಅವರೆಲ್ಲ ತುಂಬಾ ಸಂತೋಷವಾಗಿದ್ರು. ಆದ್ರೆ ಮದುವೆಯಾದ ಕೆಲವೇ ದಿನಗಳಲ್ಲಿ ಅವರುಗಳ ಸಂತೋಷ ಅದು ಪೂರ್ತಿಯಾಗಿ ಹೊರಟೋಗಿತ್ತು. ರಶ್ಮಿ ಗಂಡ ಕೇವಲ ಅವಳ ದುಡ್ಡನ್ನು ಮಾತ್ರ ಪ್ರೀತಿಸ್ತಾ ಇದ್ದ, ಅವಳ ಆಸ್ತಿಯನ್ನು ಆಸೆ ಪಟ್ಟಿದ್ದ. ಅವನು ಮೊದಲು ಸ್ವಲ್ಪ ಸ್ವಲ್ಪವಾಗಿ ಆಸ್ತಿಯನ್ನು, ದುಡ್ಡನ್ನು ಅವರಿಂದ ಪಡೆದುಕೊಳ್ತಿದ್ದ. ನಂತರ ಸಣ್ಣ ಸಣ್ಣ ಮಾತುಗಳು, ಅವಮಾನಗಳು, ಕೊನೆಕೊನೆಗೆ ಅವಳನ್ನು ಗಂಡ ಕೇರ್ ಕೂಡ ಮಾಡ್ತಾ ಇರ್ಲಿಲ್ಲ. ದಿನಗಳು ಕಳೆಯುತ್ತಾ ರಶ್ಮಿಗೆ ಈಗ ಅಲ್ಲಿ ನೆಮ್ಮದಿ ಇರ್ಲಿಲ್ಲ. ಎಲ್ಲದರಲ್ಲೂ ಅವಳ ಗಂಡ ಅವಳನ್ನು ಅವಮಾನಿಸ್ತಾ ಇದ್ದ. ಅವಳು ತುಂಬಾ ಸಮಯ ಕೆಲಸ ಮಾಡಿ ಬಂದ ಎಲ್ಲಾ ದುಡ್ಡನ್ನು ಗಂಡನಿಗೆ ಮತ್ತು ಅವರ ಮನೆಯವರಿಗೆ ಕೊಡಬೇಕಾಗಿತ್ತು. ಈ ಅವಮಾನ, ಈ ಕೆಲಸಗಳನ್ನು ಅವಳಿಂದ ಭರಿಸಲಾಗ್ತಿರ್ಲಿಲ್ಲ. ಒಂದು ದಿನ ರಶ್ಮಿ ಯೋಚಿಸ್ತಾಳೆ, ರಾಣಿಯಂತೆ ಇದ್ದ ನಾನು ಈ ಮನೆಯಲ್ಲಿ ಕೆಲಸದವಳಾಗ್ಬಿಟ್ಟಿದ್ದೀನಿ ಅಂತ. ನನ್ನ ಸಂಪಾದನೆ ಕೂಡ ಬೇರೆಯವರ ಪಾಲಾಗ್ತಾ ಇದೆ. ಇಷ್ಟಪಟ್ಟು ನನ್ನಿಂದ ಏನು ಮಾಡಲು ಸಾಧ್ಯವಾಗ್ತಿಲ್ಲ ಅಂತ ಯೋಚಿಸಿ ಅವಳಿಗೆ ಈಗ ಯಾವುದೇ ಸಂತೋಷವಿರ್ಲಿಲ್ಲ. ಸೌಮ್ಯ ಜೀವನ ಅದು ಈಗ ಪೂರ್ತಿಯಾಗಿ ಬದಲಾಗ್ತಾ ಇತ್ತು. ಮೊದಮೊದಲು ಎತ್ತಿನ ಗಾಡಿಯಲ್ಲಿ ಅವರ ವ್ಯಾಪಾರ ಶುರು ಮಾಡಿದ್ರು. ಆದರೆ ಈಗ ಅವರು ಸ್ವಂತ ಅಂಗಡಿಗಳನ್ನು ಸಹ ಇಟ್ಟುಕೊಂಡು ವ್ಯಾಪಾರ ಮಾಡ್ತಾ ಇದ್ರು. ಅಷ್ಟು ಮಾತ್ರವಲ್ಲ, ಅವರು ಬೆಳೆದಂತಹ ಕೆಲವೊಂದು ಹಣ್ಣುಗಳನ್ನು, ತರಕಾರಿಗಳನ್ನು ವಿದೇಶಕ್ಕೆ ಕೂಡ ಎಕ್ಸ್ಪೋರ್ಟ್ ಮಾಡ್ತಿದ್ರು. ತನ್ನ ಗಂಡ ರವಿಶೇಖರ್ ಪಕ್ಕದಲ್ಲಿ ಇದ್ರೆ ಅವಳಿಗೆ ಈಗ ಎಲ್ಲ ಕಷ್ಟಗಳು ಸುಲಭವಾಗ್ಬಿಟ್ಟಿತ್ತು. ರಾಮಣ್ಣ ಅವರು ಒಂದು ಸಾರಿ ತಮ್ಮ ಮಗಳನ್ನು ನೋಡಲು ಸೌಮ್ಯ ಮನೆಗೆ ಬರ್ತಾರೆ. ಆ ಮನೆಯ ವಾತಾವರಣ ನೋಡಿ ಆತನ ಮನಸ್ಸಿಗೆ ಒಂದು ರೀತಿಯ ಮುಜುಗರವಾಗಿತ್ತು. ನನ್ನ ಮನೆಯಲ್ಲಿ ನನ್ನ ಮಗಳಿಗೆ ಇಷ್ಟೊಂದು ನೆಮ್ಮದಿ, ಪ್ರೀತಿಯನ್ನು ಕೊಡಲಾಗ್ಲಿಲ್ಲ ಎನ್ನುವ ಸತ್ಯ ಅವನ ಹೃದಯವನ್ನು ಗಾಯ ಮಾಡಿತ್ತು. ತಂದೆಯನ್ನು ನೋಡಿ ಸೌಮ್ಯಗೆ ತುಂಬಾ ಸಂತೋಷವಾಯಿತು. ಅವಳು ತನ್ನ ತಂದೆಗೆ ಇಷ್ಟವಾದ ಎಲ್ಲಾ ಅಡಿಗೆ ರೆಡಿ ಮಾಡಿ ಆತನಿಗೆ ಊಟ ಬಡಿಸ್ತಾಳೆ. ತಂದೆಯ ಕಣ್ಣುಗಳಲ್ಲಿ ಈಗ ನೀರು ತುಂಬಿತ್ತು. ಮಗಳೇ, ನೀನು ಕಷ್ಟದಲ್ಲಿದ್ದೀಯಾ ಅಂತ ಗೊತ್ತಿದ್ರು ನಾನು ನಿನಗೆ ಯಾವ ಸಹಾಯ ಮಾಡ್ಲಿಲ್ಲ. ನೀನು ಕೂಡ ನನ್ನನ್ನು ಯಾವಾಗ್ಲೂ ಏನು ಕೇಳಲಿಲ್ಲ, ಯಾಕಮ್ಮ ಅಂತ ಕೇಳ್ತಾರೆ ಆ ತಂದೆ. ಸೌಮ್ಯ ನಿಧಾನವಾಗಿ ನಗುತ್ತಾ, ಅಪ್ಪ, ಎಷ್ಟೇ ಕಷ್ಟ ಬಂದರೂ ಕೇಳುವುದು ಅಭ್ಯಾಸವಿಲ್ಲದ ಕೆಲವೊಂದು ಜನ ಇರ್ತಾರೆ, ನನ್ನಂತಹವರು. ಮಗಳ ಮಾತು ಕೇಳಿ ಆ ತಂದೆಗೆ ತುಂಬಾ ದುಃಖವಾಯಿತು. ರಾಮಣ್ಣ ತಲೆ ಬಗ್ಗಿಸಿಕೊಂಡು ಕುಳಿತಿದ್ದ.
ಕೆಲವು ದಿನಗಳ ನಂತರ ರಶ್ಮಿ ಮನೆಗೆ ವಾಪಸ್ ಬಂದು ಬಿಟ್ಟಿದ್ಲು. ತನ್ನ ಗಂಡನನ್ನು ಬಿಟ್ಟು. ಅವಳ ಮದುವೆಯ ಜೀವನ ಅದು ಸರಿಯಾಗಿ ನಡೆಯಲಿಲ್ಲ. ಅವಳು ತನ್ನ ಮದುವೆಯಲ್ಲಿ ವಿಫಲವಾಗಿ ತನ್ನ ತಂದೆ ತಾಯಿಯ ಬಳಿ ವಾಪಸ್ ಬಂದಿದ್ಲು. ಮಗಳನ್ನು ನೋಡಿ ಅವರು ತುಂಬಾ ದುಃಖ ಪಡ್ತಿದ್ರು. ಆ ತಾಯಿ ಮಗಳು ಈಗ ತುಂಬಾ ದುಃಖ ಪಡುತ್ತಾ ಅವರಲ್ಲಿ ಈಗ ಯಾವುದೇ ಅಹಂಕಾರ ಗರ್ವ ಇರ್ಲಿಲ್ಲ. ಅವರಿಬ್ಬರು ಈಗ ತುಂಬಾ ಶಾಂತವಾಗಿಬಿಟ್ಟಿದ್ರು. ಒಂದು ದಿನ ಅವರಿಬ್ಬರು ಸೌಮ್ಯಾಳನ್ನ ನೆನೆಸ್ಕೊಳ್ತಾರೆ. ನಾವು ಯಾವಾಗಲೂ ಕೆಲಸದವಳ ರೀತಿ ನೋಡ್ತಾ ಇದ್ದ ಹುಡುಗಿ ಅವಳು ತನ್ನ ಜೀವನವನ್ನು ತಾನೇ ಬದಲಾಯಿಸಿಕೊಂಡು ಬಿಟ್ಲು. ಆ ವಿಷಯ ಅವರಿಬ್ಬರ ಮನಸ್ಸನ್ನು ಗಾಯ ಮಾಡ್ತಾ ಇತ್ತು. ಕೆಲವು ದಿನಗಳ ನಂತರ ಶೋಭಾ ಮತ್ತು ರಶ್ಮಿ ಸೌಮ್ಯ ಮನೆಗೆ ಹೋಗ್ತಾರೆ. ಸೌಮ್ಯ ತನ್ನ ಮಲತಾಯಿಯನ್ನು ನೋಡಿ ಅವಳು ತುಂಬಾ ಆಶ್ಚರ್ಯಪಟ್ಟಿದ್ಲು. ಶೋಭಾಗೆ ಅಲ್ಲಿನ ಪರಿಸ್ಥಿತಿಯನ್ನು ನೋಡಿ ಬಾಯಿಂದ ಮಾತೇ ಹೊರಡ್ತಾ ಇರ್ಲಿಲ್ಲ. ಆಕೆ ನಿಧಾನವಾಗಿ ಹೇಳಿದ್ಲು, ಸೌಮ್ಯ, ನಾನು ನಿನಗೆ ತುಂಬಾ ದುಃಖ ಕೊಟ್ಟು ಬಿಟ್ಟೆ. ನೀನು ನನ್ನನ್ನು ಅಮ್ಮ ಅಂತ ಕರೆದ್ರು ನಾನು ನಿನ್ನನ್ನು ಬೈತಾ ಇದ್ದೆ ಅಂತ ಹೇಳುತ್ತಾ ಆಕೆ ಕಣ್ಣೀರು ಹಾಕಿದ್ಲು. ಸೌಮ್ಯ ಈಗ ಒಂದು ಕ್ಷಣ ಕೂಡ ಯೋಚಿಸದೆ ತನ್ನ ತಾಯಿಯನ್ನು ತಬ್ಬಿಕೊಂಡಿದ್ಲು. ಅಮ್ಮ, ನೀವು ಕಣ್ಣೀರು ಹಾಕಬೇಡಿ, ಎಲ್ಲ ಸರಿ ಹೋಗುತ್ತೆ ಅಂತ ಸಮಾಧಾನ ಮಾಡ್ತಿದ್ಲು. ಸೌಮ್ಯಾಳಿಗೆ ಅವರ ಮೇಲೆ ಕೋಪವಿರ್ಲಿಲ್ಲ. ರಶ್ಮಿ ಕೂಡ ಅಲ್ಲೇ ಇದ್ದು ಸೌಮ್ಯಾಳ ಕೈಯನ್ನು ಹಿಡಿದುಕೊಂಡು ಅಳ್ತಾ ಇದ್ಲು. ರಶ್ಮಿ ಹೇಳ್ತಾಳೆ, ಅಕ್ಕ, ನನ್ನನ್ನು ಕ್ಷಮಿಸಿಬಿಡು, ನಾನು ನಿನ್ನನ್ನು ಯಾವತ್ತೂ ಅರ್ಥ ಮಾಡಿಕೊಳ್ಳಲಿಲ್ಲ. ಆದರೆ ಸೌಮ್ಯ ಏನು ಮಾತಾಡ್ಲಿಲ್ಲ. ಅವಳು ಸುಮ್ಮನೆ ಒಂದು ಸ್ಮೈಲ್ ಕೊಟ್ಟಿದ್ಲು. ಅವಳಿಗೆ ಯಾರ ಮೇಲೆಯೂ ಕೋಪವಾಗಲಿ ದ್ವೇಷವಾಗಲಿ ಇರ್ಲಿಲ್ಲ. ಆ ದಿನವೇ ಅವರಿಬ್ಬರಿಗೂ ಅರ್ಥವಾಗಿತ್ತು ಅವರು ಮಾಡಿದ ತಪ್ಪು ಮತ್ತು ಪಾಪಗಳು. ಈಗ ಸೌಮ್ಯಾಳ ವ್ಯಾಪಾರ ದೊಡ್ಡದಾಗ್ತಾ ಇತ್ತು. ಊರಿನಲ್ಲೆಲ್ಲ ಅವರನ್ನು ನೋಡಿ ಗೌರವ ಮರ್ಯಾದೆ ಕೊಡ್ತಿದ್ರು. ಅವರಿಗೂ ಕೂಡ ಈಗ ಆಸ್ತಿ ಅಂತಸ್ತು ಬಂದಿತ್ತು. ಒಂದು ದಿನ ರಾಮಣ್ಣ ಹೇಳ್ತಾ ಇದ್ರು, ನನ್ನ ನಿಜವಾದ ಗೌರವ, ನನ್ನ ಆಸ್ತಿ ಅಂದ್ರೆ ಅದು ಕೇವಲ ನನ್ನ ಮಗಳು ಅಂತ. ಆ ಮಾತು ಕೇಳಿ ಶೋಭಾ ಮತ್ತು ರಶ್ಮಿ ಇಬ್ಬರು ತಲೆ ಬಗ್ಗಿಸಿಕೊಂಡಿದ್ರು. ಅವರು ಅಳ್ತಾ ಇದ್ರು. ಆದ್ರೆ ಸೌಮ್ಯಾಗೆ ಈಗ ಯಾರ ದಯೆ, ಪ್ರೀತಿ, ಹೊಗಳಿಕೆ ಯಾವುದೂ ಅವಶ್ಯಕತೆ ಇರಲಿಲ್ಲ. ಎಲ್ಲರ ಹೃದಯವನ್ನು ಗೆದ್ದಂತಹ ತೃಪ್ತಿ ಅವಳಿಗಿತ್ತು. ಆ ದಿನ ಅವರೆಲ್ಲರೂ ಅರ್ಥ ಮಾಡಿಕೊಂಡಿದ್ರು, ನಿಜವಾದ ಗೌರವ ವಿದ್ಯೆಯಲ್ಲೋ, ದೊಡ್ಡ ಕಾರಿನಲ್ಲೋ, ಒಡವೆಗಳಲ್ಲೋ, ಬಟ್ಟೆಗಳಲ್ಲೋ ಇರುವುದಿಲ್ಲ. ನಾವು ಕಷ್ಟಪಟ್ಟು ಕೆಲಸ ಮಾಡುವುದರಲ್ಲೇ ನಿಜವಾದ ಗೌರವವಿದೆ ಎಂದು. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದ.